ಪ್ರಿಯ ವೀಕ್ಷಕರೇ, ನೆಚ್ಚಿನ ಗ್ರಾಹಕರೇ, ನಿಮ್ಮೆಲ್ಲರಿಗೂ MSB service ವತಿಯಿಂದ ಪ್ರೀತಿಯ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ನೆಚ್ಚಿನ ಗ್ರಾಹಕರೇ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮನೆಯ ವಾಷಿಂಗ್ ಮಿಷಿನ್ ಬಟ್ಟೆನ ನೀಟಾಗಿ ಕ್ಲೀನ್ ಮಾಡ್ತಾ ಇಲ್ವಾ? ಹಾಗಾದ್ರೆ ನಾನು ಹೇಳುವಂತ ಮೂರು ಸ್ಟೆಪ್ನ ಫಾಲೋ ಮಾಡಿ. ನಿಮ್ಮ ವಾಷಿಂಗ್ ಮಿಷಿನ್ ಅಲ್ಲಿ ಬಟ್ಟೆ ಯಾಕೆ ನೀಟಾಗಿ ಕ್ಲೀನ್ ಆಗೋದಿಲ್ಲ? ನಾನು ಹೇಳುವಂತ ಮೂರು ಸ್ಟೆಪ್ನ ಫಾಲೋ ಮಾಡಿದ್ರೆ ವಾಷಿಂಗ್ ಮಿಷಿನ್ ಅಲ್ಲಿ ಬಟ್ಟೆ ನೀಟಾಗಿ ಕ್ಲೀನ್ ಆಗುತ್ತೆ. ಬನ್ನಿ ಹಾಗಾದ್ರೆ ತಿಳ್ಕೊಳ್ಳೋಣ ಅದ್ರ ಬಗ್ಗೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಹೊಸಬ್ರು ಈ ವಿಡಿಯೋನ ವೀಕ್ಷಣೆ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಕೊಡುವಂತ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನ ಮರೆಯದಿರಿ. ಹಾಗಾದ್ರೆ ನಾನು ಕೊಡುವಂತ ಮಾಹಿತಿ ನಿಮ್ಗೆ ಇಷ್ಟ ಆಯ್ತಾ? ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗೆ, ಕೊಲೀಗ್ಸ್ಗೆ ಈ ಮಾಹಿತಿನ ಹಂಚಿ ಅವ್ರಿಗೂ ಕೂಡ ತಿಳಿಸ್ಕೊಡಿ ಅಂತ ಹೇಳ್ತಾ ಬನ್ನಿ ಹಾಗಾದ್ರೆ ತಿಳ್ಕೊಳ್ಳೋಣ ಮಾಹಿತಿನ. ಯಾವುದೇ LG ಅಥವಾ ಸ್ಯಾಮ್ಸಂಗ್, IFB, ಇನ್ನಿತರ ಗೋದ್ರೇಜ್, ಹೈಯರ್ ಯಾವುದೇ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಅಲ್ಲಿ ಮುಂದೆಗಡೆ ರಬ್ಬರ್ ಗ್ಯಾಸ್ಕೆಟ್ ನ ನೀವು ನೋಡ್ತೀರಾ. ಆ ರಬ್ಬರ್ ಗ್ಯಾಸ್ಕೆಟ್ ಅಲ್ಲಿ ಬಟ್ಟೆ ಒಗೆದ ಆದ ನಂತರ 25 ಅಥವಾ 30% ಈ ರಬ್ಬರ್ ಒಳಗಡೆ ಕೊಳೆ ಕುತ್ಕೊಳ್ಳುತ್ತೆ. ಬಟ್ಟೆ ಒಗ್ದಿರುವಂತ ಕೊಳೆ ಇಲ್ಲೇ ಕುತ್ಕೊಳ್ಳುತ್ತೆ. ಔಟ್ಲೆಟ್ ಮುಖಾಂತರ ಒಂದು 70% ಕೊಳೆ ಆಚ್ಕೋದ್ರೆ ಒಂದು 25-30% ರಬ್ಬರ್ ಅಲ್ಲೇ ಕೊಳೆ ಕುತ್ಕೊಳ್ಳುತ್ತೆ. ಪ್ರತಿ ವಾಸ್ಕುವೆ ಬಟ್ಟೆ ಎತ್ಕೊಂಡ ಆದ ನಂತರ ಪ್ರತಿ ವಾಸ್ಕುವೆ ಒಂದು ಬಟ್ಟೆನ ತಗೋಬೇಕು. ಬಟ್ಟೆನ ತಗೊಂಡು ಈ ರೀತಿ ನಾಲ್ಕು ಬೆರಳಲ್ಲಿ ಹಾಕೊಂಡು ಈ ರೀತಿ ನೀಟಾಗಿ ಆ ರಬ್ಬರ್ ಅಲ್ಲಿ ಇರುವಂತ ಕೊಳೆನ ನೀಟಾಗಿ ಬಟ್ಟೆಯಲ್ಲಿ ಒರೆಸುವ ಮುಖಾಂತರ ಆ ಕೊಳೆನ ಆಚೆಗೆ ತೆಗಿಬೇಕು. ಪ್ರತಿ ವಾಸ್ಕು ಒರೆಸ್ಬೇಕು. ನಾನು ಹೇಳ್ತಾ ಇದೀನಿ ಕೇಳಿಸ್ಕೊಳ್ಳಿ. 3 ವಾಸು, 4 ವಾಸು, 5 ವಾಸು ಆದ ನಂತರ ಅಲ್ಲ ಒರೆಸೋದು, ಬಟ್ಟೆ ಒಗೆದ ನಂತರ ಪ್ರತಿ ವಾಸ್ಕುವೆ ಬಟ್ಟೆ ಮಿಷಿನ್ ಇಂದ ಬಟ್ಟೆ ಆಚೆ ತೆಗೆದ ಕೂಡಲೇ ರಬ್ಬರ್ನ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ರಬ್ಬರ್ ಅಲ್ಲಿ ಇರುವಂತ ಕೊಳೆನ ನೀಟಾಗಿ ಈ ರೀತಿ ಒರೆಸುವ ಮುಖಾಂತರ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ರಬ್ಬರ್ ನೀಟಾಗಿದ್ರೆ ಬಟ್ಟೆ ವಾಷಿಂಗ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ರಬ್ಬರ್ ಅಲ್ಲೇ ಕೊಳೆ ತುಂಬಿಕೊಂಡು ಹೋದ್ರೆ ರಬ್ಬರು ಕೂಡ ಹಾಳಾಗುತ್ತೆ. ರಬ್ಬರ್ ಅಲ್ಲಿರುವಂತ ಕೊಳೆ ಬಟ್ಟೆಗೆ ಹೋಗುತ್ತೆ, ವಾಷಿಂಗ್ ಕ್ವಾಲಿಟಿ ಬರ್ತಾ ಇರಲ್ಲ. ಇದು ಮೊದಲನೇ ಸ್ಟೆಪ್. ಎರಡನೇ ಸ್ಟೆಪ್ ನೋಡೋಣ ಬನ್ನಿ. ಎರಡನೇ ಸ್ಟೆಪ್ ಬಂದು ಲಿಕ್ವಿಡ್ ಟ್ರೇನ ರಿಮೂವ್ ಮಾಡಿ ನೀಟಾಗಿ ಕ್ಲೀನ್ ಮಾಡಬೇಕು. ಯಾವ ರೀತಿ ರಿಮೂವ್ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ ನೋಡಿ. ಇದು LG washing machine, ಓಕೆನಾ? ಈ ರೀತಿ ಎಳೆದ್ರೆ ಬರೋದಿಲ್ಲ. ಯಾವ ರೀತಿ ರಿಮೂವ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ, ಓಕೆನಾ? ನೋಡಿ, ಇಲ್ಲಿ ಮಧ್ಯಭಾಗದಲ್ಲಿ ಕಂಫರ್ಟ್ ಹಾಕುವ ಜಾಗದಲ್ಲಿ ಪ್ರೆಸ್ ಮಾಡಿದ್ರೆ, ಇಲ್ಲೊಂದು ಆರೋ ಮಾರ್ಕ್ ತೋರಿಸಿದಾನೆ, ಪ್ರೆಸ್ ಮಾಡಿದ್ರೆ ರಿಮೂವ್ ಆಗುತ್ತೆ ಅಂತ ಹೇಳ್ತಾ ತೋರಿಸುತ್ತೆ. ಅದನ್ನೇ ತುಂಬಾ ಜನಕ್ಕೆ ಗೊತ್ತಿರಲ್ಲ. ನೋಡಿ, ಇಲ್ಲಿ ಪ್ರೆಸ್ ಮಾಡಿದ್ರೆ ಆಚೆ ಬರುತ್ತೆ. ನೋಡಿ, ಇಲ್ಲಿ ಆರೋ ಮಾರ್ಕ್ ತೋರಿಸಿದಾನೆ, ಪ್ರೆಸ್ ಮಾಡಿದ್ರೆ ಆಚೆ ಬರುತ್ತೆ. ಇಲ್ಲಿ ಪ್ರೆಸ್ ಮಾಡುವ ಮುಖಾಂತರ ರಿಮೂವ್ ಮಾಡಿ ಅನ್ನೋದನ್ನ ಹೇಳಿದಾನೆ, ಓಕೆನಾ?
LG, IFB, Haier, Panasonic, Godrej ಯಾವುದೇ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಅಲ್ಲಿ ಏನಿದೆಯಲ್ಲ ಟ್ರೈ ಸೇಮ್ ಇರುತ್ತೆ. ಬಲಭಾಗದಲ್ಲಿ ಏನು ಹಾಕಂಗಿಲ್ಲ, ಖಾಲಿ ಜಾಗ. ಮಧ್ಯಭಾಗದಲ್ಲಿ ಕಂಫರ್ಟ್ನ ಹಾಕಬೇಕು. ಎಡಭಾಗದಲ್ಲಿ ಡೆಟಾಲ್ ಪೌಡರ್ ಲಿಕ್ವಿಡ್ನ ಹಾಕಿ ಯೂಸ್ ಮಾಡ್ಬೋದು. ಇಷ್ಟು ಕಂಪನಿ ಹೊರತುಪಡಿಸಿ IFB, LG, Godrej, Panasonic, Haier ಈ ಕಂಪನಿಯನ್ನು ಹೊರತುಪಡಿಸಿ ಸ್ಯಾಮ್ಸಂಗ್ ಯೂಸ್ ಮಾಡ್ತಾರಂತ ಗ್ರಾಹಕರೇ, ಹಿಂದಿನ ಭಾಗದಲ್ಲಿ ಬಲಭಾಗದಲ್ಲಿ ಕಂಫರ್ಟ್ ಹಾಕಕ್ಕೆ ಜಾಗ ಮಾಡಿರ್ತಾನೆ. ಸ್ಯಾಮ್ಸಂಗ್ ಫ್ರಂಟ್ ಲೋಡ್ ಟ್ರೈ ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ಬಲಭಾಗದಲ್ಲೇ ಕಂಫರ್ಟ್ ಹಾಕಕ್ಕೆ ಜಾಗ ಮಾಡಿರ್ತಾನೆ, ಎಡಭಾಗದಲ್ಲಿ ಸೇಮ್ ಇರುತ್ತೆ. ಇಲ್ಲಿ ಪ್ರೆಸ್ ಮಾಡೋ ಈ ಭಾಗದಲ್ಲಿ ಆರೋ ಮಾರ್ಕ್ ತೋರಿಸಿರ್ತಾನೆ. ಕಂಫರ್ಟ್ ಹಾಕೋ ಜಾಗದಲ್ಲಿ ಪ್ರೆಸ್ ಮಾಡಿ ಕಳ್ಕೋಬೇಕು ಅಂತ ಆರೋ ಮಾರ್ಕ್ ತೋರಿಸಿರ್ತಾನೆ ಸ್ಯಾಮ್ಸಂಗ್ ಅವರು. ನೋಡ್ಕೊಳ್ಳಿ, ಸ್ವಲ್ಪ ಸ್ಯಾಮ್ಸಂಗ್ ಅಲ್ಲಿ ಡಿಫ್ರೆಂಟ್ ಬರುತ್ತೆ, ಬೇರೆ ಮಿಷಿನ್ ಅಲ್ಲೆಲ್ಲ ಇದೇ ತರ ಇರುತ್ತೆ. ಓಕೆನಾ? ನೋಡಿ, ಈ ರೀತಿ ಎರಡು ಬೆರಳಲ್ಲಿ ಈ ಮುಚ್ಚಳನ ತೆಗಿಬೋದು. ನೋಡಿ, ಇಲ್ಲೆಲ್ಲ ಕಂಫರ್ಟ್ ಹಾಗೆ ನಿಂತಿದೆ, ಕೆಮಿಕಲ್ ರಿಯಾಕ್ಟ್ ಆಗಿ ಸ್ಮೆಲ್ ಬರುತ್ತೆ. ನೋಡಿ, ಇಲ್ಲೆಲ್ಲ ಗಲೀಜಿದೆ. ಈ ಗಲೀಜ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ರೆ ಈ ಗಲೀಜು ಹೋಗಿ ಬಟ್ಟೆ ಮೇಲೆ ಬೀಳೋದಿಲ್ಲ. ನೀವು ಇದನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ರೆ ನೀಟಾಗಿ ಬಟ್ಟೆ ವಾಷಿಂಗ್ ಕ್ವಾಲಿಟಿ ಬರುತ್ತೆ, ನಿಮ್ಮ ಮಿಷಿನ್ ಕೂಡ ನೀಟಾಗಿರುತ್ತೆ. ಆಮೇಲೆ ಒಂದು ಟೂತ್ ಬ್ರಷ್ ತಗೊಳ್ಳಿ, ಟೂತ್ ಬ್ರಷ್ ಇಂದ ನೀಟಾಗಿ ಕ್ಲೀನ್ ಮಾಡ್ಬೋದು. ಒಳಗಡೆನೂ ಅಷ್ಟೇ ಟೂತ್ ಬ್ರಷ್ ಅಲ್ಲಿ ನೀಟಾಗಿ ಉಜ್ಜಿ ಕ್ಲೀನ್ ಮಾಡ್ಕೋಬಹುದು. ಮೂರನೇ ಸ್ಟೆಪ್ ನೋಡೋಣ. ಮೂರನೇ ಸ್ಟೆಪ್ ಬಂದು ಸುಮಾರು 7-8 ವರ್ಷದಿಂದ ಮಿಷಿನ್ ಯೂಸ್ ಮಾಡ್ತಾ ಇರೋರು, ಡಿಸ್ಪ್ಲೇ ಮಿಷಿನ್ ಇರೋರು, ಲೇಟೆಸ್ಟ್ ಮಾಡಲ್ ಅಂತ ಕರಿತೀವಿ. ಈ LG display ಇದೆ, ಲೇಟೆಸ್ಟ್ ಮಾಡಲ್ ಅಂತ ಕರಿತೀವಿ. 7 ಅಥವಾ 8 ವರ್ಷದ ಹಿಂದಿನ ಮಿಷಿನ್ಗಳು ಟೈಮರ್ ಮಿಷಿನ್ ಅಂತ ಬರ್ತಿತ್ತು. ಆ ಟೈಮರ್ ಮಿಷಿನ್ ಅಲ್ಲಿ ಮಿಷಿನ್ ಎದುರುಗಡೆ ನಿಂತ್ಕೊಂಡಾಗ ಎಡಭಾಗದಲ್ಲಿ ಕಾಯಿನ್ ಫಿಲ್ಟರ್ ಬರ್ತಿತ್ತು, ಕೆಳಗಡೆ ಭಾಗದಲ್ಲಿ, ಎಡಭಾಗದಲ್ಲಿ ಕಾಯಿನ್ ಫಿಲ್ಟರ್ ಬರ್ತಿತ್ತು. ಈಗಿನ 7-8 ವರ್ಷದಿಂದ ಇರುವಂತ ಮಿಷಿನ್ಗೆ, ಡಿಸ್ಪ್ಲೇ ಮಿಷಿನ್ಗೆ ಬಲಭಾಗದಲ್ಲಿ ಕೆಳಗಡೆ ಭಾಗದಲ್ಲಿ ಕಾಯಿನ್ ಫಿಲ್ಟರ್ ಬರುತ್ತೆ. ಓಕೆನಾ? ಇದನ್ನ ಪ್ರೆಸ್ ಮಾಡುವ ಮುಖಾಂತರ ಈ ರೀತಿ ಓಪನ್ ಮಾಡಬೇಕು. LG machine ಅಲ್ಲಿ ಇಲ್ಲಿ ಪ್ರೆಸ್ ಮಾಡೋದಕ್ಕೆ ಜಾಗ ಕೊಟ್ಟಿದ್ದಾನೆ. ಅದೇ ಬೇರೆ IFB, Samsung, Godrej ಇನ್ನಿತರ ವಾಷಿಂಗ್ ಮಿಷಿನ್ ನಲ್ಲಿ ಒಂದು ಸ್ಪೂನು ಅಥವಾ ಸ್ಕ್ರೂ ಡ್ರೈವರ್ ಹಾಕಿ ಇಲ್ಲಿ ಒಳಗಡೆ ಹಿಂಗೆ ಹಾಕಿದ್ರೆ, ಈ ರೀತಿ ಸ್ಕ್ರೂ ಡ್ರೈವರ್ ಅಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ. ಓಕೆನಾ? ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಬೇಕಾದ್ರೆ ನನ್ನ ವಿಡಿಯೋದಲ್ಲಿ ಫೋನ್ ನಂಬರ್ ಬರ್ತಾ ಇದೆ, ಆ ಫೋನ್ ನಂಬರ್ಗೆ ವಿಡಿಯೋ ಕಾಲ್ ಮಾಡಿದ್ರೆ ನಾನು ಹೇಳ್ಕೊಡ್ತೀನಿ. ಓಕೆನಾ? ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ. ಓಕೆನಾ? ಕಾಯಿನ್ ಫಿಲ್ಟರ್ ಬಿಚ್ಚೋದು ಹೇಗೆ ಅಂದ್ರೆ, ಇದೊಂದು ಕ್ಲಾಕ್ ವೈಸ್, ಅಂದ್ರೆ ಗಡಿಯಾರ ತಿರುಗುವಿಕೆ, ಅಂದ್ರೆ ಎಡಗಡೆಯಿಂದ ಬಲಗಡೆಗೆ ಗಡಿಯಾರದ ಮುಳ್ಳು ತಿರುಗುತ್ತೆ. ಆ ಮುಳ್ಳು ತಿರುಗುತ್ತಲ್ಲ ಅದು ಟೈಟ್. ಓಕೆನಾ? ಅದ್ರ ಆಪೋಸಿಟ್ ಲೂಸ್ ಅಂತ ಕರಿತೀವಿ. ಅಂದ್ರೆ ಎಡಗಡೆಯಿಂದ ಬಲಗಡೆಗೆ ಟೈಟು, ಬಲಗಡೆಯಿಂದ ಎಡಗಡೆಗೆ ಲೂಸು. ಅದಕ್ಕಿಂತ ಮುಂಚೆ, ಲೂಸ್ ಮಾಡೋಕ್ಕಿಂತ ಮುಂಚೆ ಒಂದು ತಟ್ಟೆನೇ ಇಟ್ಕೋಬೇಕು. ಯಾಕೆಂದ್ರೆ ಓಸಲ್ಲಿರುವಂತ ಒಂದು ಲೋಟದಷ್ಟು ನೀರು ಬರುತ್ತೆ, ಅದು ತಟ್ಟೆಗೆ ಬಂದು ಬೀಳುತ್ತೆ. ಇಲ್ಲಾಂದ್ರೆ ಇಲ್ಲೆಲ್ಲ ತ್ಯಾವ ಆಗುತ್ತೆ ಅಂತ ನಾನು ಆಲ್ರೆಡಿ ಒಂದು ತಟ್ಟೆನ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಬಲಗಡೆಯಿಂದ ಎಡಗಡೆಗೆ ಲೂಸ್ ಮಾಡ್ತಾ ಇದ್ದೀನಿ.
ನಾನು ಆಲ್ರೆಡಿ ಹೇಳ್ದಂಗೆ ಸ್ವಲ್ಪ ನೀರು ಬರುತ್ತೆ, ಒಂದು ಲೋಟದಷ್ಟು ಅಂತ ಹೇಳಿದೆ, ನೀರು ಬಂತು ನೋಡಿ. ಒಂದು ಟೂತ್ ಬ್ರಷ್ ತಗೊಂಡು ನೀಟಾಗಿ ಕ್ಲೀನ್ ಮಾಡುವ ಮುಖಾಂತರ ನೀಟಾಗಿ ಕ್ಲೀನ್ ಮಾಡಬೇಕು. ನೀಟಾಗಿ ಕ್ಲೀನ್ ಮಾಡಿ ಹಾಕಬೇಕು. ಅದಕ್ಕಿಂತ ಮುಂಚೆ ಒಂದು ಟೂತ್ ಬ್ರಷ್ ಇಂದ ಇಲ್ಲೂ ಕೂಡ ನೀಟಾಗಿ ಕ್ಲೀನ್ ಮಾಡಬೇಕು. ನಿಮ್ಗೆ ಏನಾದ್ರೂ ಭಯ ಅನ್ಸುತ್ತೆ ಅಂದ್ರೆ ಪ್ಲಗ್ ನ ರಿಮೂವ್ ಮಾಡಿ. ಪ್ಲಗ್ ನ ರಿಮೂವ್ ಮಾಡಿದ್ರೆ ಯಾವುದೇ ರೀತಿ ಭಯ ಇರೋದಿಲ್ಲ, ಮತ್ತೆ ಕರೆಂಟ್ ಹೊಡೆಯೋದಿಲ್ಲ, ಓಕೆನಾ? ನೀಟಾಗಿ ಬ್ರಷ್ ಅಲ್ಲಿ ಕ್ಲೀನ್ ಮಾಡಿ. ಮತ್ತೆ ಬೆರಳಿಂದ ಒಳಗಡೆ ಒಂದು ಫ್ಯಾನ್ ಮೋಟರ್ ಬರುತ್ತೆ, ಆ ಫ್ಯಾನ್ ಮೋಟರ್ ಏನಾದ್ರೂ ಸಿಗಾಕೊಂಡಿದ್ಯಾ, ಕಡ್ಡಿ, ಪೆನ್ನು, ಕಾಯಿನು ಏನಾದ್ರು ಸಿಗಾಕೊಂಡಿದ್ಯಾ, ಏನಾದ್ರು ಕಡ್ಡಿ ಕಸ ಸಿಗಾಕೊಂಡಿದ್ಯಾ ಅಂತ ಬೆರಳು ಹಾಕಿ ಆ ಫ್ಯಾನ್ ಮೋಟರ್ನ ತಿರುಗಿಸು ಕೂಡ ನೀವು ನೋಡ್ಬೋದು. ಯಾವುದೇ ರೀತಿ ಕರೆಂಟ್ ಹೊಡೆಯೋದಿಲ್ಲ, ಯಾಕೆಂದ್ರೆ ಪ್ಲಗ್ ರಿಮೂವ್ ಮಾಡಿ ಕರೆಂಟ್ ಹೊಡೆಯೋದಿಲ್ಲ, ಓಕೆನಾ? ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡು ಇಲ್ಲಿ ತಟ್ಟೆಲಿರೋ ನೀರ್ನ ಚೆಲ್ಬಿಟ್ಟು ಆ ತಟ್ಟೆ ತಂದಿಟ್ಬಿಟ್ಟು ಒಂದ್ ಅರ್ಧ ಜಗ್ ನೀರ್ ಹಾಕಿದ್ರೆ ತಟ್ಟೆಗೆ ನೀರ್ ಬಂದು ಬೀಳುತ್ತೆ. ಇದ್ರ ಡ್ರಮ್ ಒಳಗಡೆ ನೀರ್ ಹಾಕಿದ್ರೆ ಇದು ನೀಟಾಗೆಲ್ಲ ಕ್ಲೀನ್ ಆಗಿ ತಟ್ಟೆ ಒಳಗಡೆ ನೀರ್ ಬಂದು ಬೀಳುತ್ತೆ. ಎಲ್ಲ ಆದ್ಮೇಲೆ ಈ ರೀತಿ ನೀಟಾಗಿ ಹಾಕಿ ನೋಡಿ, ನೀಟಾಗಿ ಪೂರ್ತಿ ಟೈಟ್ ಮಾಡ್ಕೋಬೇಕು. ಪೂರ್ತಿ ಎಷ್ಟು ಟೈಟ್ ಆಗುತ್ತೋ ಅಷ್ಟು ಟೈಟ್ ಮಾಡ್ಕೋಬೇಕು. ನೀವು ಲೂಸ್ ಮಾಡ್ಬಿಟ್ರೆ, ನೀಟಾಗಿ ಟೈಟ್ ಮಾಡ್ಲಿಲ್ಲ ಅಂದ್ರೆ ಇಲ್ಲಿ ನೀರು ಲೀಕೇಜ್ ಆಗ್ಬಿಡುತ್ತೆ. ಆಮೇಲೆ ನೀರ್ ಎಲ್ಲಿಂದ ಬರ್ತಾ ಇದೆ, ನೀರ್ ಎಲ್ಲಿಂದ ಬರ್ತಾ ಇದೆ ಅಂತ ಹುಡುಕ್ಬೇಕಾಗುತ್ತೆ. ನೀಟಾಗಿ ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನೀರ್ ಲೀಕೇಜ್ ಆಗುತ್ತೆ, ಓಕೆನಾ? ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ವಿಡಿಯೋದಲ್ಲಿ ಮೊಬೈಲ್ ನಂಬರ್ ಬರ್ತಾ ಇರುತ್ತೆ. ಮೊಬೈಲ್ ನಂಬರ್ಗೆ ಕರೆ ಮಾಡುವ ಮುಖಾಂತರ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳಿ. ದಯವಿಟ್ಟು ನಿಮಗೆ ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಈ ಮಾಹಿತಿನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗೆ, ಕೊಲೀಗ್ಸ್ಗೂ ಕೂಡ ತಿಳಿಸ್ಬೋದು ಶೇರ್ ಮಾಡುವ ಮುಖಾಂತರ. ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.